ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸೋವಂಥ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಗ್ಲೂನ ತಗೊಂಡು ಹೀಗೆ ಸೆಂಟರಲ್ಲಿ ಹಚ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಮೂರು ಫ್ಲವರ್ ಡಿಸೈನ್ನ ಹಾಕಿದ್ದೀನಿ. ಈ ಫ್ಲವರ್ ಡಿಸೈನ್ಗೆ ನೋಡಿ ಈ ಪುಟ್ಟ ಪುಟ್ಟ ಮಿರರ್ನ ನಾನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ ಹೀಗೆ. ನೋಡಿ, ಮೂರು ಮಿರರು ಸ್ಟಿಕ್ ಆಗಿದೆ. ನೋಡಿ, ನೆಕ್ಸ್ಟು ಈ ಕಲರ್ ದಾರ ತಗೊಂಡಿದ್ದೀನಿ. ಇದನ್ನು ನೋಡಿ ಹೀಗೆ ಇಲ್ಲಿ ಸೂಜಿನ ಮೇಲ್ ತಗೊಂಡು ಇದರ ಆಪೋಸಿಟ್ಟಲ್ಲಿ ಹೀಗೆ ಇಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಈ ಥ್ರೆಡ್ ಏನಿದೆ ಇದು ಹೀಗೆ ಮಿರರ್ ಮೇಲ್ಗಡೆ ಬರಬೇಕು. ಮತ್ತು ನೋಡಿ ಇಲ್ಲಿ ತಗೋತಾ ಇದ್ದೀನಿ. ಇಲ್ಲಿ ತಗೊಂಡ್ಬಿಟ್ಟು ನೆಕ್ಸ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಇಲ್ಲಿ ಮತ್ತೆ ಹೀಗೆ ತಗೊಂಡು ಮತ್ತೆ ಇಲ್ಲಿ ಮತ್ತೆ ಇಲ್ಲಿ ತಗೊಂಡು ಇಲ್ಲಿ ಮತ್ತು ಅದ್ರ ಪಕ್ಕ ತಗೋತಾ ಇದ್ದೀನಿ ಹೀಗೆ ಇಲ್ಲಿ. ಮತ್ತು ಇಲ್ಲಿಂದ ಸೂಜಿನ ಮೇಲ್ ತಗೊಂಡ್ಬಿಟ್ಟು ಹೀಗೆ ಮತ್ತು ನೋಡಿ ಇಲ್ಲಿ ತಗೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಕಾಣಿಸತ್ತೆ. ನೆಕ್ಸ್ಟು ಇಲ್ಲಿ ಮತ್ತು ಇಲ್ಲಿ. ಇವಾಗ ನಾನು ಕೆಳಗಡೆ ನಾಟ್ ಹಾಕ್ಬಿಡ್ತಾ ಇದ್ದೀನಿ. ನೋಡಿ, ಇದಿಲ್ಲಿ ಫುಲ್ ಮಿರರ್ ಕವರ್ ಆಗಿದೆ, ಸೈಡೆಲ್ಲ, ಸೆಂಟರಲ್ಲಿ ಮಾತ್ರ ಮಿರರ್ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಇನ್ನು ಉಳಿದ ಎರಡು ಮಿರರ್ಗೂ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೂರು ಮಿರರ್ಗೂ ಹಾಕಿ ಆಗಿದೆ. ನೆಕ್ಸ್ಟ್ ಇಲ್ಲಿ ನಾನು ಹೀಗೆ ನೋಡಿ ಪಿಂಕ್ ಕಲರ್ ದಾರ ತೊಗೊಂಡಿದ್ದೀನಿ, ಇಲ್ಲಿ ಗೋಲ್ಡನ್ ಕಲರ್ ತೊಗೊಂಡಿದ್ನಲ್ಲ, ಹಾಗಾಗಿ ನೋಡಿ ಹೀಗೆ ನೋಡಿ ಹೀಗೆ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದರ ಪಕ್ಕದಲ್ಲಿ. ನೆಕ್ಸ್ಟ್ ಅದರ ಪಕ್ಕದಲ್ಲಿ ಹೀಗೆ ಸೂಜಿನ ಮೇಲೆ ತೊಗೊಂಡ್ಬಿಟ್ಟು ಒಟ್ಟು ಈ ಮಿರರ್ನ ಹಾಫ್ ಪಾರ್ಟಿಗೆ ಈ ರೀತಿ ಫ್ಲವರ್ ಬರಬೇಕು. ಹೀಗೆ ನಾನು ಆಲ್ರೆಡಿ ತುಂಬ ಬುಟ್ಟ ಡಿಸೈನ್ಸ್ಗಳನ್ನೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ.
ಮತ್ತು ಬೇಸಿಕ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ಟಿಚಸ್ನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಇವಾಗ 46 ಸ್ಟಿಚಸ್ಗಳಾಗಿದೆ. ಅದನ್ನು ನೀವು ನನ್ನ ಪ್ಲೇ ಲಿಸ್ಟ್ಗೆ ಹೋಗಿಬಿಟ್ಟು ಚೆಕ್ ಮಾಡಿದರೆ ಸಿಗತ್ತೆ ಫ್ರೆಂಡ್ಸ್ ಅಷ್ಟು ಸ್ಟಿಚಸ್ಸು. ನೋಡಿ, ಇವಾಗ ಇದನ್ನು ಹೀಗೆ ಒಳಗಡೆ ಹಾಕಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಟ್ಟು 7 ಪೆಟಲ್ಸ್ ಬಂದಿದೆ. ಇವಾಗ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ನಾನು. ನೋಡಿ, ಇಲ್ಲಿಂದ ಸೂಜಿನ ಮೇಲ್ ತಗೊಂಡು ನೋಡಿ, ಫಸ್ಟ್ ಇಲ್ಲಿ ಹೀಗೆ ಒಳಗಡೆ ಹಾಕ್ಕೋತಾ ಇದ್ದೀನಿ. ನಂತರ ಇಲ್ಲಿಂದ ಮೇಲ್ ತಗೋತಾ ಇದ್ದೀನಿ ಸೂಜಿನ. ನೆಕ್ಸ್ಟು ಇಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಕಿ ನೆಕ್ಸ್ಟ್ ಅಂದರೆ ಫುಲ್ ಎಳ್ಕೋತಾ ಇಲ್ಲ. ನಂತರ ಇಲ್ಲಿ ಮಧ್ಯದಲ್ಲಿ ಹೀಗೆ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲೇ ಒಳಗಡೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಮತ್ತು ಇಲ್ಲಿ ಸೂಜಿನ ತಗೊಂಡು ಇಲ್ಲಿ ಹಾಕಿ ಮಧ್ಯದಿಂದ ಸೂಜಿನ ಹೀಗೆ ತಗೋತಾ ಇದ್ದೀನಿ. ಇದೇ ರೀತಿಯಾಗಿ ಎಲೆ ಶೇಪಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಫುಲ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಲೀವ್ಸ್ ಇದು ಒಂದು ಎಲೆ ಫುಲ್ ಆಗಿದೆ, ಲೀಫ್ ಫುಲ್ಲು. ಇದೇ ರೀತಿ ಈ ಪಕ್ಕದಲ್ಲೂ ಸಹ ಈ ಎಲೆನ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಫ್ಲವರ್ ಫುಲ್ ಆಗಿದೆ. ಇದೇ ರೀತಿಯಾಗಿ ಇನ್ನೆರಡು ಫ್ಲವರ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ನಾನಿಲ್ಲಿ ಗ್ಲೂನ ಹಚ್ತಾ ಇದ್ದೀನಿ ಈ ಮಿರರ್ ಸುತ್ತಲೂ. ನೆಕ್ಸ್ಟು ನೋಡಿ, ಈ ಬಾಲ್ ಚೈನ್ ಏನಿರುತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇದೆ, ಹಾಗಾಗಿ ಎರಡು ಬಾಲ್ಸ್ನ ಕಟ್ ಮಾಡ್ತಾಯಿದ್ದೀನಿ ಹೀಗೆ. ನೋಡಿ, ಇದೇ ರೀತಿಯಾಗಿ ಇನ್ನು ಎರಡು ಫ್ಲವರ್ಗೂ ಬಾಲ್ ಚೈನ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬಾಲ್ ಚೈನೆಲ್ಲ ಸ್ಟಿಕ್ ಆಗಿದೆ. ಇವಾಗ ನೋಡಿ, ಇಲ್ಲಿ ಬೇಕಾದರೆ ನೀವು ಒಂದು ಗೋಲ್ಡನ್ ಕಲರ್ ಬೀಡ್ಸ್ನ ಸ್ಟಿಕ್ ಮಾಡ್ಕೋಬೋದು. ಇಲ್ಲೆಲ್ಲ ಒಂದು ಫುಲ್ ತುದಿ ಭಾಗ ಬರುತ್ತಲ್ಲ ಫ್ಲವರ್ದು, ಅಲ್ಲಿ ಅಂದರೆ ಪೆಟಲ್ಸ್ ಎಂಡೆಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸೋವಂತಹ ಸುಲಭವಾಗಿ ಹಾಕುವಂತಹ ಬುಟ್ಟ ಡಿಸೈನ್ ರೆಡಿಯಾಗಿದೆ ನೋಡಿ. ತುಂಬ ಈಸಿ ಫ್ರೆಂಡ್ಸ್ ಈ ಡಿಸೈನ್ ಹಾಕೋದು, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮಿರರ್ ವರ್ಕ್ ಆಗಿದ್ದರಿಂದ. ಅಕಸ್ಮಾತ್ ನಿಮ್ಮ ಹತ್ರ ಬಾಲ್ ಚೈನ್ ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಬೀಡ್ಸ್, ಗೋಲ್ಡನ್ ಬೀಡ್ಸ್ ಬರುತ್ತಲ್ಲ, ಅದನ್ನು ಸೂಜಿನಲ್ಲಿ ಹಾಕಿಬಿಟ್ಟು ಸುತ್ತಲೂ ಹಾಕಿ ಸ್ಟಿಚ್ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಸೀರೆಗೆ ಹಾಕುವಂಥ ಬುಟ್ಟ ಡಿಸೈನ್ನ ಹಾಕೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.